ಹಾಯ್ ಗೈಸ್, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಕಡೆಯಿಂದ ಒಂದು ಚಿಕ್ಕ ಪ್ರೋಮೋ ಬಿಟ್ಟಿದ್ದಾರೆ. ಅದು ಕೂಡ ಒಂದು ಮೂರನೇ ಪ್ರೋಮೋ ಅಂತ ಹೇಳ್ಬೋದು. ಹೌದು ಗೈಸ್, ಈ ಒಂದು ಪ್ರೋಮೋದಲ್ಲಿ ಜನಗಳು ತುಂಬಾ ಕನ್ಫ್ಯೂಸ್ ಆಗ್ಲಿ, ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ಲಿ ಅಂತ ಕನ್ಫ್ಯೂಸ್ ಮಾಡೋಕೆ ತುಂಬಾ ಟ್ರೈ ಮಾಡಿದ್ದಾರೆ. ಬಟ್ ಅದರಲ್ಲಿ ಅವರು ಒಂದು ಎಡವಟ್ ಕೂಡ ಮಾಡಿದ್ದಾರೆ. ಆ ಒಂದು ಎಡವಟ್ ಏನು ಎಲ್ಲಾನು ಕೂಡ ನಾನು ನಿಮ್ಗೆ ಈಗ ತಿಳಿಸ್ಕೊಡ್ತೀನಿ. ಗೈಸ್, ನೀವು ಇನ್ನೂ ಕೂಡ ಒಂದು ಪ್ರೋಮೋ ನೋಡಿಲ್ಲ ಅಂದ್ರೆ ನನ್ನ ಒಂದು ಟೆಲಿಗ್ರಾಮ್ ಚಾನಲ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ಟೆಲಿಗ್ರಾಮ್ಗೆ ನೀವು ಜಾಯ್ನ್ ಆಗಿ ಅಲ್ಲಿ ಆ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲೂ ಬೇಕಿದ್ರು ಕೂಡ ನೀವು ನೋಡ್ಬೋದು. ಇಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟ್ವಿಟರ್ ಆಗಿರ್ಬೋದು, ಈ ಒಂದು ಎರಡು ಸೋಷಿಯಲ್ ಮೀಡಿಯಾಗಳಲ್ಲಿ ಅವರ ಒಂದು ಪೇಜ್ ಏನಿದೆ ಅಂದ್ರೆ ಕಲರ್ಸ್ ಕನ್ನಡ ಪೇಜ್ ಏನಿದೆ, ಆ ಒಂದು ಪೇಜ್ ನಲ್ಲೂ ಕೂಡ ಅಪ್ಲೋಡ್ ಮಾಡಿದ್ದಾರೆ. ಅಲ್ಲೂ ಬೇಕಿದ್ರೆ ನೀವು ಹೋಗಿ ನೋಡ್ಬೋದು. ಓಕೆ ಗೈಸ್, ಡೈರೆಕ್ಟ್ ಮ್ಯಾಟ್ರಿಗೆ ಬರೋದಾದ್ರೆ ಈ ಒಂದು ಪ್ರೋಮೋದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಲಾಸ್ಟ್ ಪ್ರೋಮೋದಲ್ಲಿ ನೀವು ನೋಡಿರ್ಬೋದು, ಒಬ್ಬ ಚಿಕ್ಕ ಹುಡುಗ ಬಂದು ಹ್ಯಾಂಕರ್ ಚೇಂಜ್ ಅಂತ ಕೇಳ್ತಾನೆ. ಅದನ್ನು ಇಲ್ಲೂ ಕೂಡ ಡ್ರ್ಯಾಗ್ ಮಾಡಿದ್ದಾರೆ. ನಂತರ ಬಿಗ್ ಬಾಸ್ ನ ಬಿಗ್ ಅಪ್ಡೇಟ್ ಅಂತ ಅವರು ಒಂದು ಟೈಟಲ್ ಕಾರ್ಡ್ ಹಾಕಿ ಗಿಚ್ಚಿಗಿಲಿಗಿಲಿ ಫಿನಾಲೆ ನೀವು ವಾಚ್ ಮಾಡಿ, ಆ ಒಂದು ಫಿನಾಲೆ ನಿಮ್ಗೆ ಈ ಒಂದು ಬಿಗ್ ಬಾಸ್ ಬಗ್ಗೆ ಬಿಗ್ ಅಪ್ಡೇಟ್ ನಾವು ಕೊಡ್ತೀವಿ ಅಂತ ಅವರು ಒಂದು ಪ್ರೋಮೋ ಮೂಲಕ ತಿಳಿಸ್ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ಜನಗಳನ್ನ ಕನ್ಫ್ಯೂಸ್ ಮಾಡಕ್ಕೆ ಸ್ಟಾರ್ಟಿಂಗ್ ಆ ಹುಡುಗನ ಒಂದು ವಾಯ್ಸ್ ಹಾಕಿದ್ದಾರೆ, ಈ ಬಾರಿ ಹ್ಯಾಂಕರ್ ಚೇಂಜ್ ಅಂತ. ಬಟ್ ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಸ್ ಆಗೋದಂತೂ ಇಲ್ಲ, ಎಲ್ಲರಿಗೂ ಕೂಡ ಆಲ್ಮೋಸ್ಟ್ ಗೊತ್ತಿದೆ. ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ರೆ ಬೇರೆ ಯಾರು ಕೂಡ ಈ ಒಂದು ಬಿಗ್ ಬಾಸ್ಗೆ ಸೂಟ್ ಆಗೋದಿಲ್ಲ. ಅದರಿಂದ ಕಿಚ್ಚ ಸುದೀಪ್ ಅವ್ರನ್ನ ಇವರು ಬಿಟ್ಕೊಡೋದಿಲ್ಲ ಅಂತ ಎಲ್ಲರಿಗೂ ಕೂಡ ಗೊತ್ತಾಗಿದೆ. ಆ ರೀತಿ ಏನಾದ್ರು ಕೂಡ ಅವ್ರು ಮಾಡೋದಿದ್ರೆ, ಅಂದ್ರೆ ಬಿಟ್ಕೊಡೋದಿಲ್ಲ, ಏನಾದ್ರು ಕೂಡ ಸ್ಟಾರ್ಟಿಂಗ್ ಏನ್ ಓಪನಿಂಗ್ ಬರುತ್ತೆ ಅದ್ರಲ್ಲೊಂದು ಸಸ್ಪೆನ್ಸ್ ನ ಇಡಬೇಕು ಅಂತ ಇದ್ರೆ ಬೇರೆಯವ್ರ ಕೈಲಿ ಅವರು ಸ್ಟಾರ್ಟಿಂಗ್ ಒಂದು ದಿನ ನಿರೂಪಣೆ ಮಾಡಿಸಿ, ಎರಡನೇ ದಿನ ಶನಿವಾರ ಭಾನುವಾರ ಇದು ಓಪನ್ ಆಗುತ್ತೆ. ಭಾನುವಾರ ಏನಿರುತ್ತೆ ಆ ಒಂದು ಭಾನುವಾರ ಕಿಚ್ಚ ಸುದೀಪ್ ಅವ್ರನ್ನ ಕರೆಸ್ಬೋದು. ಈ ರೀತಿ ಒಂದು ಅವರು ಟ್ರಿಕ್ಸ್ ನ ಮಾಡೋಕೆ ಟ್ರೈ ಮಾಡ್ತಾರೆ. ನಂತರ ಹೇಳೋದಾದ್ರೆ ನಂತರ ಹೇಳೋದಾದ್ರೆ ಇವತ್ತು ನಡೆಯುವಂತಹ ಒಂದು ಗಿಚ್ಚಿ ಗಿಲಿಗಿಲಿ ಫೈನಲಿಸ್ಟ್ ಅಲ್ಲಿ ಏನು ನಮಗೆ ಬಿಗ್ ಅಪ್ಡೇಟ್ ಕೊಡ್ಬೋದು ಅಂದ್ರೆ, ಒಂದು ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಯಾವತ್ತು ಗ್ರ್ಯಾಂಡ್ ಆಗಿ ಓಪನ್ ಆಗುತ್ತೆ ಅಂತ ತಿಳಿಸ್ಕೊಡ್ಬೋದು. ನಂತರ ಕಿಚ್ಚ ಸುದೀಪ್ ಅವರ ಒಂದು ಪ್ರೋಮೋ, ಅದೇ ಒಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಬಂದು ಯಾವತ್ತು ಡೇಟು ಅಂತ ಹೇಳ್ಬೋದು. ನಂತರ ಇನ್ನ ಒಂದು ಅಪ್ಡೇಟ್ ಏನ್ ಬರುತ್ತೆ ಇದ್ರಲ್ಲಿ ಅಂದ್ರೆ, ಯಾರಾದ್ರೂ ಕೂಡ ಹೊಸ ಗೆಸ್ಟ್ ನ ಕರೆಸಿ ಅವ್ರ ಕೈಲಿ ಈ ಒಂದು ಪ್ರೋಮೋನ ಬಿಡುಗಡೆ ಮಾಡಿಸ್ತಾರೆ. ಇದು ಈ ಒಂದು ಗಿಚ್ಚಿ ಗಿಲಿಗಿಲಿ ಅಪ್ಡೇಟ್ ಸಿಗುವಂತಹ ಸಂಭವ ತುಂಬಾ ಇದೆ. ಗೈಸ್, ನಿಮ್ಮ ಪ್ರಕಾರ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾರು ಬರಬೇಕು ಅಂತ ನಿಮ್ಗನ್ಸುತ್ತೆ? ಅವ್ರ ಹೆಸರು ಕಮೆಂಟ್ ಮಾಡಿ. ಗೈಸ್, ಇನ್ನ ಒಂದು ಡಾಕ್ಟರ್ ಬ್ರೋ ಈ ಬಾರಿ ಬರ್ಬೋದು ಅಂತ ತುಂಬಾ ಜನ ಈಗಲೂ ಕೂಡ ಕಮೆಂಟ್ ಹಾಕ್ತಿದ್ದಾರೆ. ಯಾಕೆಂದ್ರೆ ಡಾಕ್ಟರ್ ಬ್ರೋ ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇಲ್ಲ. ಅವರು ಬಿಗ್ ಬಾಸ್ ಒಳಗಡೆ ಹೋದ್ರು ಕೂಡ ಅವರ ಚಾನಲ್ಗೆ ಬೇಕಾಗಿರುವಂತಹ ವಿಡಿಯೋಸ್ಗಳೆಲ್ಲ ಅವರು ಆಲ್ರೆಡಿ ಮಾಡ್ಕೊ ಬಂದಿದ್ದಾರೆ. ಅವರು ಈ ಸಲ ಬಿಗ್ ಬಾಸ್ಗೆ ಹೋಗ್ಬೋದು ಅಂತ ತುಂಬಾ ಜನ ಒಂದ್ ಇಬ್ರು ಮೂರು ಜನ ಕಮೆಂಟ್ ಹಾಕಿದ್ರಿ. ಸೊ ಇದು ನಿಜನೋ ಇಲ್ವೋ ಗೊತ್ತಿಲ್ಲ, ಬಟ್ ಇದು ಕಮೆಂಟ್ ಅಷ್ಟೇ. ನಿಮ್ಗೆ ಏನಾದ್ರು ಕೂಡ ಡಾಕ್ಟರ್ ಬ್ರೋ ಹಂಡ್ರೆಡ್ ಪರ್ಸೆಂಟ್ ಹೋಯ್ತಾರೆ ಅಂತ ಗೊತ್ತಿದ್ರೆ ಅದನ್ನ ನನಗೂ ಕೂಡ ತಿಳಿಸ್ಕೊಡಿ, ನಾನು ಕೂಡ ತಿಳ್ಕೊತೀನಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.